ಪ್ರೇಮ ತುಂಬ್ಯಾದ.
ತಾಯಿ ಮಗನ ವಿಷಯದ, ತಾಯಿ ಮಗನ ವಿಷಯದೊಳಗೆ ಅಣ್ಣಪ್ಪನ ರಾಗು ಅದ್ರಾಗೆ ಅದನ್ರಿ.
ಅದ್ರಾಗೆ ಇರ್ತದ, ಹಂಗೆ ಇರ್ತದ.
ಹಾ, ನಮ್ಮ ಅಣ್ಣಪ್ಪ ಗೌಡ್ರ ರಾಗು ಅದ್ರಾಗೆ ಅದ.
ಏಯ್, ಮೊದಲು ಮಾತಾಡೋದು ಗೊತ್ತಾಯ್ತಂದ್ರೆ ತಿಳಿತದ.
ಅಲ್ರಿ ಮಹಾರಾಜರ, ಎರಡು ಮ್ಯಾಳ್ಗಳು ತಂದು ಹಚ್ಚಾರ, ತನ್ನ ಅಗಲಾಗ ಏನ್ ಬಿದ್ದದ ಅಷ್ಟೇ ನೋಡ್ಬೇಕು ಮನುಷ್ಯ. ಇದು ಮನುಷ್ಯನ ಧರ್ಮ, ಹೌದಿಲ್ಲ?
ಹೌದು. ಹಾ,
ಮತ್ತೆ ಇನ್ನೊಬ್ರು ನಾವು ತಮ್ಮ ಅಗಲಾಗ ಲಟ್ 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 ಏನೇನು ಬಿದ್ದು ಇನ್ನೊಬ್ಬರಾಗಲ ಸಣ್ಣ ಸಣ್ಣ ತಕ್ಕೋತಿಂದ್ರ ಚಲೋ ಆಗ್ತದ
ಅದು ಮಾಡು ಧರ್ಮದ.
ಅಲ್ಲ.
ಹುಡುಗಗ ಹೆಣ್ಣು ನೋಡ್ತಿರು, ಎಲ್ಲಿ ನೋಡಿದ್ರು ಪಸಂದ್ ಆಗಲ್ದ ಅದು.
ಹುಡುಗಗ ಚಲೋ ಚಲೋ ಹುಡುಗಿ ಬೇಡ್ತಿರ್ಬೇಕವ.
ಆ ಎಲ್ಲ ಕಡೆ ನೋಡಿ ನೋಡಿ ತಾಯಿ ತಂದಿಗೆ ಸಾಕಾಯ್ತು.
ಬ್ಯಾಸರಿಗೆ ಬಂದ್ರು
ಇನ್ನು ನೀನೇ ನೋಡು, ಎಲ್ಲಿ ಪಾಸ್ ಮಾಡ್ತೀವಾ ಮಾಡು, ನಾವು ಅದು ಹೋಗಿ ಅನಾನ ಇವ 18 ಹುಡುಗರಿಗೆ ತೊಗೊಂಡು ಹೆಣ್ಣು ನೋಡ್ಲಕ್ ಹೋದ.
ಹಾ ಗಟ್ಟಿ ಮಾಡಿ ಅಕ್ಕಿ ಕಾಳು ಹೋಗಿತ್ತೇವು ದೋಸ್ತರಿಗೆ ಕರ್ಕೊಂಡು.
ದೋಸ್ತರಿಗೆ ಗೆಳೆಯರಿಗೆ ಹೋಗಿ ಒಂದು ಮನೆಗೆ ಒಂದು ಊರಿಗೆ ಹೋದ.
ಹಾ ಹಾ ಹಾ
ಹೋಗಿ ಯಾವೂರಂದ್ರೆ ಇದೇ ಸಿಂಧೂರಿ ಅಥವಾ ಆದ್ರ
ಅದು ಯಾವ ಬುಕ್ನಾಗಿರ್ಬೇಕದು.
ಹಾ ಹಾ ಹಾ
ಒಂದು ಊರಂದ್ರೆ ಕೇಳ.
ಮತ್ತು ಅದು ಯಾವೂರಂದ್ರೆ ಸಿಂಧೂರಿ ಅಂತ ಹೇಳೋನು, ಮತ್ತೇನು ಹೇಳೋನು.
ಹಾ
ಅವಾಗ ಹೋದ, ನೋಡ್ಲಕ್ ಹೋದ ಹುಡುಗಿಗೆ ಮಣಿ ಮ್ಯಾಗ ಕುಂಡ್ರಸಿದ್ರು. ಈ ಹುಡುಗರೆಲ್ಲ ಹೋದು ಇವನಿಗೆ ನೋಡ, ಅವನಿಗೆ ಕುರ್ಚಿ ಮ್ಯಾಗ ಕುಂಡ್ರಸಿದ್ರು.
ಇದ್ರ ಬಿದ್ರ.
ಹಾ, ಅಲ್ಲೊಂದು ಪದ್ಧತಿ ಇರ್ತದ.
ಹಾ ಹಾ ಏನತ್ತ
ಏ ಹುಡುಗಿಗೆ ಮಾತಾಡ್ಸ್ರಿ ಮಾತಾಡ್ಸ್ರಿ, ಬಂದವ್ರು ಮಾತಾಡ್ಸ್ಬೇಕು.
ಯಾಕೆ ಮಾತಾಡಿಸ್ತಾರೆ ನಿಮಗೆ ಗೊತ್ತಿಲ್ಲ. ಅದು ಹುಡುಗಿ ಮೂಕದೋ ಏನೋ ತೊದಲು ಮಾತಾಡ್ತದೋ, ಬಾಯಾಗ ಹಲ್ಲು ಸುದ್ದಾವಿಲ್ಲೋ ಎಲ್ಲ ಚೆಕ್ ಮಾಡ್ಬೇಕಾಗ್ತದ.
ಹಂಗ ಒಟ್ಟು ಮಾತಾಡ್ಸ್ಲಕ್ಕ ಹಸ್ತಾರ ತಿಳ್ಕೊ.
ಹಾ,
ನಿಮ್ ಕೂಡ ಇಲ್ಲಿ ವಾದ ಹಾಕು ಅವನಿಗದ್ಲಿ ಮಾತಾಡ್ಸ್ರಿ ಮಾತಾಡ್ಸ್ರಿ ಅನ್ನೋಣ.
ಆಗಲಿ ಆಗಲಿ.
ಆ ಹುಡುಗರು ಅಂದು, ಏ ಆಗವ್ ನೀ ನಾವ್ಯಾಕೆ ಮಾತಾಡ್ಸೋ, ನೀನೇ ಮಾತಾಡ್ಸಂದ್ರು.
ಹಾ, ಈ ಮಗನಿಗೆ.
ಹ್ಞೂ, ಆಗವ ನೀ ನಾವ್ಯಾಕೆ ಮಾತಾಡ್ಸ್ಬೇಕು, ನೀನೇ ಮಾತಾಡ್ಸು.
ಹಾ, ಹೌದು ಹೌದು. ಹಾ ಹಾ
ಇದು ಕುರ್ಚಿ ಮ್ಯಾಗ ಕೂತ್ ಯಾನ್ ಮಾತಾಡ್ಸ್ಬೇಕು?
ಹಾ
ತಂಗಿ ನೀವು ಅಕ್ಕ ತಂಗಿಯಾರು ಏಸು ಮಂದಿ ಅಂತ ಕೇಳ್ದಕ್ಕೆ.
ತಂಗಿ
ಹ್ಞೂ,
ಏನು ಮಗ,
ತಂಗಿ ನೀವು ಅಕ್ಕ ತಂಗಿಯಾರು ಏಸು ಮಂದಿ? ಇಬ್ರು ಅಂದಳಕಿ.
ಎಂತ ಮಗ ಇರ್ಬೇಕ ತಿನ್ನ.
ಹಾ, ಆ ಮತ್ತೆ ಸುಮ್ ಕೊಡ್ಬೇಕಿಲ್ಲ.
ಹಾ
ತಂಗಿ ನಿನಗೆ ಅಣ್ಣತಮ್ಮರು ಏಸು ಮಂದಿ ಅಂತ ಕೇಳ್ದ.
ಹಾ
ಹುಡುಗಿ ಭಾಳ ಶಾಣೆ ಹೇಳಿದ್ದಳು.
ಹಾ ಹಾ ಹಾ
ಆಕೆ ಏನಂದಳು, 3 ಮಂದಿ ಹಾರಿ ನಿನಗೊಬ್ರಿಗೆ ಹಿಡ್ಕೊಂಡು 4 ಮಂದಿ ಶೂದ್ರಾದ್ರು ಹೋರಿ ನಂದಳು.
ಮಾಡ್ರಿ ಲಗ್ನ ಹೆಂಗ್ ಮಾಡ್ತೀರಿ? ಹಿಂಗಾಗ್ತದ ನೋಡಿ ಇಂದ.
ಈ ವಿಷಯ ಹೆಂಗ ಮಾತಾಡ್ಬೇಕು, ಏನು ಮಾತಾಡ್ಬೇಕು ಅನ್ನೋದು ತಿಳ್ಕೋಬೇಕು.
ಹೌದು.
ಏನಾರಿ ಅದಕ್ಕೆ ಮಂಡ ಮಾತು ಮಾತಾಡೋದು ಅಲ್ಲ. ಈ ವಿಷಯ ಜಗತ್ತದೊಳಗೆ ಆಗಲಾರ್ದು ಎಷ್ಟು ಅದಾವ, ಆಗುದು ಎಷ್ಟು ಅದಾವ. ನಾವು ನೀವು ಎದಕ್ಕೆ ಬಂದಿದ್ದೆವು? ರೋಗ ತೆಗಿಲಕ್ಕ.
ಹಾ, ಗುಳಿಗೆನೂ ಇರ್ಲಿ, ಇಲ್ಲಾಂದ್ರೆ ಕುಣಿಕೆರೆ ಇರ್ಲಿ,
ಏನಿರ್ತದ ಇಲ್ಲಿ? ಒಟ್ಟು ರೋಗ ತೆಗಿಬೇಕು. ಡಾಕ್ಟರ್ ರೋಗ ನಿವಾರಣೆ ಆಗ್ಬೇಕು.
ರೋಗ ನಿವಾರಣೆ ಆಗಬೇಕು.
ಯಾಕ್ರಿ ರೋಗ ನಿವಾರಣೆ ಆಗ್ಲಕ್ಕ?
ಒಬ್ಬ ಡಾಕ್ಟರ್ ಕೂತಿದತ್ತ,
ಹಾ
ಮೊದಲೇ ಇವನಿಗೆ ರೋಗ ಒಂದಿದ್ದದ್ದು ಎರಡು ಕಾಣಿಸ್ತೀವತ್ತ ಇವನಿಗೆ.
ಹಾ ಹಾ ಯಾರಿಗೆ? ಪೇಷಂಟ್ಗ.
ಪೇಷಂಟ್ಗೆ ಒಂದಿದ್ದು
ಹಾ ಹಾ ಒಂದಿದ್ದು ಎರಡು ಯಾಕೆ ಕಾಣಿಸ್ತಾವ ನನಗೆ ಗೊತ್ತದ.
ಹೆಂಗ
ಬಹುತೇಕ ನೀರು ಹಾಕಲಾರಿ ಒಂದು ಪೂರ ಹೋಗದಂಗೆ ಕಾಣಿಸ್ತಾನ.
ಕೇಳ್ರಿ, ಎರಡು ಕಾಣಿಸ್ಲತ್ತ.
ಯಾಕ?
ಈ ಮೈಕ್ನು ಎರಡು ಕಾಣಿಸೋದು, ಮಂದಿನೂ ಇಬ್ಬಿಬ್ರು ಕಾಣಿಸೋದು, ಅವು ಎರಡು ಕಾಣಿಸುವಲ್ಲ.
ಹಾ ಮನೇಲಿ ಹೆಂಡ್ತಿ. ಹಾ
ಏನ ಏನೋ ಕಣ್ಣಾಗ ದೋಷ ಅದ ಹೇಳಿ ಡಾಕ್ಟರ್ ಕಡೆ ಹೋದ.
ಹೌದು.
ಡಾಕ್ಟರ್ ಹೋಗುತ್ತಾನ, ಅವ ಕುರ್ಚಿ ಮೇಲೆ ಒಬ್ಬನೇ ಕೂತಿದ.
ಹಾ
ಇದು ಒಳಗೆ ಹೋಯ್ತಿರಿ ದನ ಹೋದಂಗ.
ಹಾ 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 ಹಾ
ಅವ ಏನ್ ಕೇಳ್ದಾಗ ಡಾಕ್ಟ್ರ, ಹೇಳಾರ್ದೆ ಕೇಳಾರ್ದೆ ಮೂರು ಮಂದಿ ಒಮ್ಮೆ ಯಾಕೆ ಬಂದ್ರಿ ಮಕ್ಕಳೇ ಅಂದವ.
ಅಬ್ಬ ಅಬ್ಬ ಅಬ್ಬ, ಅದಕ್ಕೆ ಮೂರು ಕಾಣಿಸ್ಲತ್ತಾವ.
ಅವನಿಗೆ ಮೂರು ಕಾಣಿಸ್ಲತ್ತಾವ.
ಅವ ಎರಡು ಹೋಗದಂಗ ಕಾಣಿಸ್ತಾನ ಇಂದ.
ನಾ ಕೇಳ್ತಾ, ಪೇಷಂಟ್ಗೆ ಎರಡು ಕಾಣಿಸ್ತಾವ, ಡಾಕ್ಟ್ರಿಗೆ ಮೂರು ಕಾಣಿಸದ ರೋಗ ಹೋತಾವ್ರಿ.
ಹೋಗಂಗಿಲ್ಲ ಹೋಗಂಗಿಲ್ಲ.
ಅರ್ಥ ತಿಳಿದು ಮಾತಾಡ್ಬೇಕು, ಅರ್ಥ ಅನಾರ್ಥ ಆಗಬಾರ್ದು ಜಗತ್ತದೊಳಗೆ.
ಹೌದು ಹೌದು
ಇದು ಮೊದಲು ನಮಗೆ ತಿಳಿಬೇಕು.
ಹೌದಲ್ಲ.
ಅದು ತಿಳಿತಂದ್ರೆ ಗೊತ್ತಾಗ್ತದೆ. ನಮ್ಮ ಊರಿಗೆ ಪೊಲೀಸರು ಬಹಳ ಬರ್ಲಕತ್ತಾರ ಮ್ಯಾಗಿಂದ ಮ್ಯಾಗ ಅಂದ್ರೆ ಇದು ಊರು ತುಡುಗದ, ಇದು ಜಗಳಗಂಟು ಊರದ ಅಂತ ತಿಳ್ಕೊಬೇಕು.
ಊರ್ ಕೆಟ್ಟದ ತಿಳ್ಕೊಬೇಕು.
ಊರ ಕೆಟ್ಟದ ತಿಳ್ಕೊಬೇಕು.
ನ್ಯಾಯ ನೀತಿ ಏನು ಉಳ್ದಿಲ್ಲ ಅನ್ನೋದೇನಲ್ಲಿ.
ಇಲ್ಲಿ ಏನು ಉಳ್ದಿಲ್ಲ, ಪೊಲೀಸರು ಊರಿಂದ ಊರಿಗೆ ಮ್ಯಾಲದ ಮ್ಯಾಲ ಬರ್ಲಾತಿರ್ತೀರಿ, ಊರಾಗ ಗಂಧ ಉಳ್ದಿಲ್ಲ ಅಂತ ತಿಳ್ಕೊಬೇಕು.
ಹಾ ಪೊಲೀಸರು ಬರೋಣಕ್ಕೆ ಮೇಲೆ.
ಹಾ, ಆ ಊರಿಗೆ ಡಾಕ್ಟರ್ಗಳ ಮ್ಯಾಗಿಂದ ಮ್ಯಾಗ ಬರ್ಲತ್ತಿರ ಈ ಊರಾಗ ರೋಗ ಬಹಳದಂತ ತಿಳ್ಕೊ.
ಹಾ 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 ರೋಗಿಟ್ಟು ಮಂದಿ ಭಾಳ ಅದ ಅನ್ನೋದು.
ಹಾ, ಆ ಊರಾಗ ಸಾಧು ಸಂತರು ಹತ್ತೊಂಡದಕ್ಕೆ ಊರೆಲ್ಲ ಇರ್ತೀರಿ ಅಂದ್ರೆ ಇದು ಪುಣ್ಯ ಸ್ಥಾನದ ಊರದ, ಇಲ್ಲಿ ದಾನ ಧರ್ಮಾದಿಗಳ ನಡೀತದ ಅನ್ನೋದು ತಿಳ್ಕೋಬೇಕಿದು.
ಇದು ಯಾವ ಪುರಾಣದಾಗ ಬರ್ತದ ಹೆಂಗ್ ತಿಳ್ಕೊಬೇಕು?
ಪುರಾಣದಾಗ ಬರ್ತದ.
ಹ್ಞೂ
ಮತ್ತೆ ಇದು ಹೇಳುದು ಸುಳ್ಳದ ನಿನಗೆ?
ಏನೋಪ್ಪ ಬುಕ್ನಾಗೆ ಬೇಕು ನಮಗ.
ನೀ ಹೇಳುದು ಹೆಂಗಾಗ್ತದ ಹೇಳಿ.
ಹಾ ಗಂಡ
ಗಂಡ ಕುಡುಕ ದಾರು ಬಿಡಿಸ್ಲಕ್ ಒಯ್ದಿರುತ್ತವನಿಗೆ.
ಗಂಡಗ.
ಹಾ, ಅವ ಮುಟ್ಟಿ ಹೇಳ್ದತ್ತ ದೇವ್ರಿಗೆ, ನಾ ಕುಡಿಯಾಳ್ರಿ ಕುಡಿಯಲ್ಲ.
ಹಾ ಏನತ್ತ? ಹಿಂದಿನ ಹಿಡಿದು ದಾರುನೇ ಬಿಟ್ಟ.
ಮನ್ಯಾಗ ಬಂದ ಜಗಲಿಗೆ ಬಡಿಲಕತ್ತ ಬಿಟ್ಟ.
ಹಾ ಹಿಂದಿನ ಹಿಡಿದು ದಾರುನೇ ಬಿಟ್ಟ. ಹಾ ಹಾ
ಆ ಜಗಲಿಗೆ ಬಡಿಲತ್ತ. ಆ ಮನ್ಯಾಗ ಹೆಂಡತಿ ಮಕ್ಕೊಂಡಳು, ಅಕ್ಕಿನ ಕಾಲಿಗೆ ಬಡಿಲಕತ್ತ.
ಹಾ ಬಿಟ್ಟು ನಾ ಹಿಂದಿನ ಹಿಡಿದು.
ಎಂದಿಗೆ ದಾರು ಬಿಟ್ಟ, ಅಡ್ಡು ಕಾಲು ಬಡಿದು ನಾ ದಾರು ಬಿಟ್ಟ.
ಹಾ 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 ಹಾ
ಅಕ್ಕಿ ಎದ್ದು ಅಳ್ಳಕತ್ತಳು.
ಹೆಣ್ತಿ ಯಾಕ?
ನೆರಮಾನಿ ಮುದುಕಿ ಬಂದಳು ಈಕಿ ಅಳುದು ನೋಡಿ.
ಹಾ ಹಾ
ಯಾನಾಗ್ಯದ ಯಾಕತ್ತಿ? ಕಾಲಿಗೆ ಬಡಿತಾನ ದಾರು ಬಿಡ್ತೀನತ್ತಾನ, ಜಗಲಿಗೆ ಬಡಿತಾನ ದಾರು ಬಿಟ್ಟತಾನ
ಗಂಡ ನನ್ನ ಕಾಲು ಮುಟ್ಟಿ ದಾರು ಬಿಟ್ಟತ ಹೇಳ್ತಾನ.
ಹೇಳ್ತಾನ. ಅಕ್ಕಿ ಅಂದಳು ಮುದುಕಿ, ಚಲೋ ಆಯ್ತಲ್ಲ, ಕಾಲು ಮುಟ್ಟಿ ನಿನಗೆ ದಾರು ಬಿಡ್ತೀನಂತ ಅತ್ತಾನಂದ್ರ ಭಾಳ ಚಲೋ ಆಯ್ತು ಅಳ್ತಿ ಯಾಕ?
ಹಾ ಭಾಳ ಚಲೋ ಐತಲ್ಲ. ಹಾ
ಅದೇ ಕಾಲು ಮುಟ್ಟಿ ದಾರು ಬಿಡ್ತೀನಿ ಅನ್ನೋ ಲೆಕ್ಕ ಎರಡು ಚೈನ್ ತಕೊಂಡು ಹೋಗೋದು ಕಾಲಂದ್ ಬಾಗಲ,
ಕೊಲ್ಲ ಉಳ್ದಾವ್ ಕಾಲ.
ಕಾಲಂದ್ ಚೈನೇ ಒಯ್ದದ ಎರಡು.
ಮತ್ತ ದಾರುದ ಅಂಗಡಿಗೇರಿ ಗೌಡ್ರ
ಹಿಂಗ ವಿಷಯ ಹೇಳಿದ್ರೆ ಬೆಳೀತದ.
ಇಲ್ಲ.
ಜಗತ್ತದೊಳಗೆ ರೋಗ ತೆಗಿಬೇಕಾದ್ರೆ ನಮ್ಮಲ್ಲಿ ಅಜ್ಞಾನ ತುಂಬ್ಯಾದ,
ಹೌದು, ನೀತಿದಿಂದಲೂ ರೋಗ ಹೊಂಟ್ತದ.
ರೋಗ ಹೊಂಡ್ತದ.
ಹೌದು.
ಅದಕ್ಕೆ ಇಲ್ಲಿ ನೋಡ್ರಿ, ನಿಮಗ ನಮ್ಮ ಮಾಸ್ತರ್ ಬಹಳ ಒಳ್ಳೇದು ಹೇಳ್ಯಾನ.
ಹಾ ಅದ ಅಲ್ಲ, ಮತ್ತೆ ಏ ಸಲ ಹೇಳ್ತೀರಿ?
ನಮಗ ತಾಯಿ ಪಾಲಾದ ಭಕ್ತ ಪ್ರಹ್ಲಾದನ ತಾಯಿ.
ಹಾ
ಭಕ್ತ ಪ್ರಹ್ಲಾದನ ತಾಯಿ ಕೈಯದು, ಆ ಗಂಡ ಕಶ್ಯಪ್ಪ, ಹಿರಣ್ಯ ಕಶ್ಯಪ್ಪ.
ಹಾ ಹಾ. ಹೌದಲ್ಲ, ಹಾ ಹಾ.
ಇವ ಬ್ಯಾಟಿಗೆ ಹೋಗಿದ್ದ ಜಂಗಲದೊಳಗೆ.
ಹೌದು.
ಬ್ಯಾಟಿಗೆ ಹೋದಲ್ಲಿ ಒಂದು ದೊಡ್ಡ ಕಲ್ಲಿನ ಮ್ಯಾಗ ಹರಿ ನಾರಾಯಣ ಅಂತ ಬರೆದಿತ್ತು.
ಹೌದು.
ಇವ ಬ್ಯಾಟಿ ಆಡಿ ನೋಡ್ಬಡಿ ಒಳಗ ಆ ಕಲ್ಲು ನೋಡ್ದ, ಆ ಕಲ್ಲಿನ ಮ್ಯಾಗ ಹರಿ ನಾರಾಯಣ ಅಂತ ಬರ್ದಿತ್ತು.
ಹೌದು.
ಆಕಿ ಆಕಿ ಅವ ನೋಡ್ದ, ಮನ್ಯಾಗ ಬಂದು ಹೆಂಡತಿಗೆ ಹೇಳ್ದ, ಏ ನಾ ಬ್ಯಾಟಿಗೆ ಹೋಗಿದ್ದೆ ಜಂಗಲದೊಳಗ, ಒಂದು ಕಲ್ಲಿನ ಮ್ಯಾಗ ಹರಿ ನಾರಾಯಣ ಅಂತ ಬರ್ದದ.
ಹಾ. ಯಾರ? ಹಾ. ಹಾ ಹಾ.
ಆಕಿಗೆ ಭಾಳ ಹೌಸಾಯ್ತು, ಇದು ಕೆಟ್ಟ ಅನಗಾಡ, ಎಂದೂ ಪರಮಾತ್ಮನ ಹೆಸರು ತೋಳಾರ್ದು.
ಕಯಾದುಗ ದೈತ
ದೈತ ಇದು ಎಂದೂ ಪರಮಾತ್ಮನ ಹೆಸರು ತಗೊಂಡಿಲ್ಲ, ಇಂದ ಹರಿನಾರಾಯಣತ್ತ ಹೆಸರು ತಗೊಂಡ ನನ್ನ ಭಾಗ್ಯ ತೆರಿತು ಅಂದ್ರಕ್ಕಿ ಕೈಯಾದು.
ಹೌದು.
ಏನಂದ್ರಕ್ಕಿ, ನನಗೆ ಯಾನೂ ತಿಳಿಯಲ್ರಿ, ಯಾನು ಶಿಸ್ತಾಗಿ ಹೇಳ್ರಿ ಅಂದ್ರಕ್ಕಿ.
ಹಾ. ಹೌದು.
ಅದೇನ ಅರಣ್ಯದೊಳಗ ಕಲ್ಲಿನ ಮ್ಯಾಗ ಹರಿನಾರಾಯಣ ಅಂತ ಬರದ. ಏ ಮಾರಾಯ ಶಿಸ್ತು ಹೇಳಂದ್ರಕ್ಕಿ.
ಹಾ.
ನನಗೆ ಕೇಳಿಸಲ್ದು. ಯಾಕ? ಇವನ ಬಾಯಿಲೆ 108 ಸಲ ಹರಿನಾರಾಯಣನು ಶಬ್ದ ಅನಿಸ್ಯಾಳಕ್ಕಿ.
ಹಾ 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 ಹಾ.
ನನಗೆ ಕೇಳಿಸಲ್ದು ಶಿಸ್ತು. ಯಾನು ಕಿವುಡ್ ಗಿವುಡಿದ್ದಾನು, ಕಲ್ಲಿನ ಮ್ಯಾಗ ಹರಿನಾರಾಯಣ ಅಂತ ಬರೆದಿತ್ತು.
ಹೌದು ಹೌದು ಹೌದು.
ಹಿಂಗ ಅಂದು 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 ನನಗೆ ಕೇಳಿಸಿಲ್ಲ ಅಂತ ಹೇಳಿ ಕೈಯಾದು 108 ಸಲ ಗಂಡನ ಬಾಯಿಲೆ ಹರಿನಾರಾಯಣ ಅನಿಸ್ಯಾಳ
ನಾಮಸ್ತೋತ್ರ ಮಾಡ್ಲಕ್ಕ ಹಚ್ಚಾಳ.
ಹಚ್ಚಾಳ. ಅಕ್ಕಿಗೆ ಗರ್ಭ ಆದುದು ಕೂಸ ಪರ್ಲಾದ.
ಹಾ ಹಾ.
ಹುಟ್ಟದ ಕೂಡೆ 5 ದಿನದಾಗ ಹುಟ್ಟಿ ತಾಯಿ ಗರ್ಭದಿಂದ ಹೊರಗೆ ಬರಟ್ಟಿಗೆ
ಹರಿನಾರಾಯಣ ಹರಿನಾರಾಯಣ.
ಹರಿನಾರಾಯಣ.
ಯಾರ ಪ್ರಭಾವ ಇದು?
ಅಪ್ಪ 100 ಮಂದಿ ಮಾಸ್ತರ್ಗಳಿಗೆ ತಂದು ಕುಂಡ್ರಸದ ಸುತ್ತುಗಟ್ಟಿ ನಡಬಾರಕ ಪರ್ಲಾದಗಿಟ್ಟ. ಈ ಹರಿನಾರಾಯಣ ಬಿಟ್ಟು ಬ್ಯಾರೆ ಕಲಸಿರಿ,
ಹಾ. ನಾನೇ ದೇವ್ರ ಅಂತ ಹೇಳಿ ಕಲಿಸ್ರಿ.
ಹಿರಣ್ಯಕಶ್ಯಪನ ದೇವ್ರ ಅಂತ ಹೇಳಿ ಕಲಸಿರಿ ಅಂದ. 100 ಮಂದಿ ಮಾಸ್ತರ್ಗಳು ಒಂದ್ ಹೇಳಿದ್ರು, ಇವ ನಡಬಾರ ಕೂತು ಹರಿನಾರಾಯಣ ಅಂತಿದ.
ಹೌದು ಹೌದು ಹೌದು.
ನಿಮಗೆ ಕೇಳ್ತಾ, ಇದು ಏನ ಮಗನ ತಾಕತ್ತೋ ಏನ ಗಂಡನ ತಾಕತ್ತೋ ಏನ
ಹಾ. ಏನು ತಾಯಿ ತಾಕತ್ತು.
ಹೇಳು. ಯಾಕೆ ಮಾತಾಡ್ತೀರಿ ಎಲ್ಲ ಬರ್ಲಾರ್ದು? ಅದಕ್ಕೆ ಕೊಳಚ ಮಾತ.
ಹೌದು.
ತಾಯಿ ತಾಕತ್ತು ಬರ್ತದ, ಎಲ್ಲಿ ತನ ಬರ್ತದ, ಯಾವಾಗ ಬರ್ತದ ಅದು?
ಅದಕ್ಕೆ ತಾಯಿಗೆ ಅಲ್ಲಿ ತಾಕತ್ತದ ತಿಳಿ ಎಲ್ಲಿ ಬೇಕಾದಲ್ಲಿ ನೋಡ್ರಿ ನೀವು. ಮನೆ ಮ್ಯಾಲ ತಾಯಿ ತಂದೆಯರ ಕೃಪೆ, ತಾಯಿ ಆಶೀರ್ವಾದ, ಹಿಂಗೆಲ್ಲ ಕಡೆ ಎಲ್ಲಿ ನೋಡ್ತೀರಿ ನೋಡ್ರಿ ಬರಿತ.
ಅಭಿಮನ್ಯ ಸತ್ತ, ಅಭಿಮನ್ಯ ಸತ್ತರ ತಾಯಿ ಸುಭದ್ರ 3 ತಿಂಗಳ ಹತ್ತರ ಸ್ವರ್ಗಕ್ಕೆ ನನ್ನ ಮಗನಿಗೆ ನೋಡ್ತೆ ಅಂತ ಹೇಳಿ ಸ್ವರ್ಗದ ಬಾಗಿಲ್ದಾಗ ನಿಂತ ಮಗನಿಗೆ ಮಾತಾಡಿಸಿ ಬಂದಾಳ.
ಹಾ. ಹೌದು ಹೌದು ಹೌದು.
ಯಾರು?
ಸುಭದ್ರ.
ಸುಭದ್ರ ಈಕಿನ ಮಗ ಯಾರು? ಅಭಿಮನ್ಯ.
ಹೌದು.
ಎಂಥ ಮಗನ ಚಕ್ರವ್ಯೂಹದ ಕೋಟಿ ಒಳಗೆ ಹೊಡೆದ್ರು. ಯಾರಿಗ ಅಲ್ಲಿ ಯುದ್ಧ ಮಾಡ್ಲಕ್ಕ ಬರ್ತಿತ್ತಿಲ್ಲ, ಅರ್ಜುನ್ ಒಬ್ಬ ಯುದ್ಧ ಮಾಡ್ತಿದ್ದ ಚಕ್ರವ್ಯೂಹದ ಕೋಟಿ ಒಳಗೆ.
ಹಾ ಹಾ ಹಾ
ಅವನೇ ಕೃಷ್ಣ ಇವನಿಗೆ ಮೋಸ ಮಾಡಿ ಒಯ್ದ.
ಹೌದು.
ಮಗನಿಗೆ ಇಲ್ಲಿ ಜೀವ ಹೊಡೆದ.
ಹಾ.
ಅಂತ ಮಗ ಹೋಯ್ತ ತಳಿ ಸುಭದ್ರ 3 ತಿಂಗಳ ಹತ್ತಳು. ಅವಾಗ ಶ್ರೀಕೃಷ್ಣ ಅಣ್ಣ ತಮ್ಮ ಬಂದು ಹಣ್ಣು ಹೇಳ್ತಾನ, ನನ್ನ ಸುದರ್ಶನ ಮೇಲೆ ಚಿಕ್ಕರ ಮೇಲೆ ಕೂತ್ ಹೋಗತ್ತೇಳಿ, ನಿನ್ನ ಮಗನಿಗೆ ಮಾತಾಡ್ಸಿ ಮಾತೇಳಿ.
ಹೌದು.
ಹೋಗಿ ತಾಯಿ ಇದ್ದಕ್ಕೆ ಸ್ವರ್ಗದ ಬಾಗಲ್ದಾಗ ಹೋಗಿ ಮಗನಿಗೆ ಮಾತಾಡ್ಸಿ ಬಂದಳ. ಅಂತ ಕಳ್ಳ ತಾಯಿದದ, ನಿನ್ನ ಮಗ ಯಾವರಿ ಅವು ಮಾತಾಡ್ಸ್ಲಕ್ ಹೋಗ್ಯಾನ,
ಏನ ಮಗನಿಗೆ ಒಂದೊಂದು ಜಾಗ ತಾಯಿ ಕೂತು ಇಂಥದ್ ಕೊಟ್ಟಾಳ, ಅಲ್ಲಿ ಯಾರು ದೇವತ್ರಿಗೆ ಸಹಿತ ಹೋಗ್ಲಕ್ಕ ಜಾಗಿಲ್ಲ.
ಅಂತದ್ ಕೊಟ್ಟಾಳ ತಾಯಿ ತಾಕ.
ಏನ ಮುಂದೆ ಬಹಳ ಹೇಳುದು ಅದೇನ.
ಏನ್ರಿ ಮಾಸ್ತರ,
ಇದು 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 ಏನೋ ಕಹೋಡ್ ಮುನಿ ಮುತ್ತೈತನ ಕೊಟ್ಟತ್ ನೋಡ್ರಿ ಮಗ.
ಮಗ ಮುತ್ತೈತಾನ, ಇವ ಕುಡವ ಮುತ್ತೈತಾನ,
ಹೆಂಗ್ರಿ ಇದು?
ಈಶೈ ಬಿಡಿಸ್ಯಾನ.
ಅಷ್ಟಾವಕ್ರ ತಂದಿ ಕಳ್ಕೊಂಡದ್ದು ತಂದಿನ ಹುಡುಕಿ ಕೊಟ್ಟಾನ. ಇದೇನು ವಿಷಯ ಕರೆಕ್ಟ್ ಇದ್ದದಕ್ಕೆ ನಮ್ಮ ವಾದಿ ತಂಡಿಲ್ಲ ಯಾವಾಗಲೂ. ಹೌದಿಲ್ಲ?
ತಾಯಿಯಲ್ಲಿ ತಾಕತ್ತಿತ್ತದು ಆ ರಕ್ತಿನಲ್ಲಿ.
ಹೌದಿಲ್ಲ? ತಂದೆಯನ್ನ ಪುನಃ ತಾಯಿಗೆ ಕೂಡ್ಸ್ಯಾನಂದ್ರ ಮುತ್ತೈತನ ಕೊಟ್ಟ ಅಂದ್ರ ಆ ದಿನ ಮುತ್ತೈತನ ತೆಗೆದಿಟ್ಟಿಳ ಏನಕಿ?
ಇಲ್ಲ
ಆಕಿ ಸುಜಾತ ತೆಗೆದಿಟ್ಟಳು ಮುತ್ತೈತನ.
ನೋಡ್ರಿ, ಜಗತ್ತದೊಳಗ ತಾಯಿ ಬಹಳ ದೊಡ್ಡಕ್ಕೆ ಅದಳ, ಒಂದೇ ಅಲ್ಲ, ಒಂದರದಿಂದ ಕೇಳಬೇಡ್ರಿ ನೀವು. ಅಂತ ಒಂದು ಉದಾಹರಣೆಗಳನ್ನು ಹೇಳ್ತೀನಿ ನಿಮ್ಗೆ. ಒಬ್ಬಾಕಿ ಬಡತನದ, ಶ್ರೀಮಂತರು ಅದಾರ, ಬಡ್ರ ಮಕ್ಕಳು ಸಾಲಿ ಕಲಿತಾವ.
ಹೌದು.
ಎಲ್ಲಿ ಸಾಲ್ಯಾಗ ಮಗಾನೇ ಅಂದುದು ಮಾತ.
ಹಾ.
ಬಡವ್ರ ಮಕ್ಕಳು ಸಾಲ್ಯಾಗ ಸಾಲಿ ಕಲಿತಾವ, ಶ್ರೀಮಂತರ ಮಕ್ಕಳು ಕಲಿತಾವ.
ಹೌದು.
ಬಡವ್ರ ಮಕ್ಕಳಿಗೆ ಆ ತಾಯಿ ಕಟ್ಟಿ ಕೊಡ್ತಾಳ, ಅಲ್ಲಿ ಬುತ್ತಿ ಹೋಗ್ತದ.
ಹಾ ಹಾ.
ಶ್ರೀಮಂತರ ಮಕ್ಕಳಿಗೆ ಅಲ್ಲೇ ದಾಬಾದಂದು ಎಲ್ಲಿ ಊಟ ಬರ್ತದ.
ಹೌದು.
ಅವಾಗ ಎಲ್ಲ ಹುಡುಗರು ಕೂಡಿ ಅಂದ್ರು, ಈಕಿ ಬಡತನದ ಕಟ್ಟಿ ರೊಟ್ಟಿ ಕಟ್ಟಿ ಕೊಡ್ತಾಳೆ ಬಡವ್ರ ಹುಡುಗಗ, ನಮ್ಮ 10 ಮಂದಿ ಒಳಗೆ ಹುಡುಗ ದಕ್ಕಂಗಿಲ್ಲ ಅಂತೇಳಿ ಅವು ಎಲ್ಲ ಹುಡುಗರು ಕೂಡಿ ಮಗನಿಗೆ ಕರೆದ್ರು.
ಹೌದು.
ಏ ನಿಮಗೆ ಬಡತನದ ದಿನ ಕಟ್ಟಿ ರೊಟ್ಟಿ ಕೊಡ್ತಾಳೆ ನಿಮ್ಮವ್ವ,
ನಮ್ಮ ಕ್ಲಾಸ್ನಾಗ ಓದ್ತಿ, ನಮ್ಮ ದೋಸ್ತಿದ್ದಿ,
ನಮ್ಮ ದೋಸ್ತಿದ್ದಿ, ನಮಗೆ ಏನು ಬಿಸಿ ಬಿಸಿದು ಚಪಾತಿ ಬರ್ತದ, ನಮಗೆ ದುಡ್ಡು ತುಂಬ್ತಾರ ನಮ್ಮ ತಾಯಿ ತಂದೆ ಬರ್ತದ, ನಿನ್ನ ತಾಯಿ ಕಟ್ಟುದು ಉಣಬೇಡ, ಇಂದ ನಾವು ಕೊಟ್ಟಿದ್ದೇವು ನಮ್ಮದು ದಾಬಾದ ಉಣುವತ್ತು.
ದಾಬಾದಾಗ ಬೇಡ್ದಂತದು. ಹೌದು.
ಅವಾಗ ನಿನ್ನ ಮಗನೇ ಹೇಳ ನೀ ಮಾತ.
ಮಗನೇ
ಏನು 5 ವರ್ಷದ ಮಗ ಹೇಳ್ತಾನೆ ಎಲ್ಲ ಹುಡುಗರಿಗೆ, ನಿಮ್ಮ ದಾಬಾದಾನ ಊಟದೊಳಗ ಇನ್ಕಮ್ ಅದ, ಕಂಚಣ ತುಂಬ್ಯದ, ನನ್ನ ತಾಯಿ ಕಟ್ಟುದು ಕಟ್ಟಿ ರೊಟ್ಟಿ ಒಳಗ ಪ್ರೇಮ ತುಂಬ್ಯದ, ಪ್ರೀತಿ ತುಂಬ್ಯದ, ನನ್ನ ತಾಯಿ ಕಟ್ಟುದೇ ಉಣ್ತೀನೋ ನಿಮ್ಮದು ಉಣಂಗಿಲ್ಲ ಅಂತ ಹೇಳ್ತಾನ ಮಗ.
ಏನತ್ತ? ಕಂಚಣ ಕಂಚಣ ತುಂಬ್ಯಾದ ದುಡ್ಡ, ಪ್ರೀತಿ ತುಂಬ್ಯಾದ. ಮಗನೇ ಕೂತ್ ಹೇಳ್ಯಾನ ಇದು.
ಮಗನೇ ಕೂತ್ ಹೇಳ್ತಾನ.
ಮತ್ತೆ ಯಾವ್ರದವ ತಂದಿಗಿಂದಿರಿ ಆಯ್ತು.
ವಿಷಯ ಹಂಗದ. ಜಗತ್ತದೊಳಗ ತಾಯಿ ದೊಡ್ಡಕ್ಕಿ, ಭೂಮಿ ತಾಯಿ, ಗಂಗಮ್ಮ ತಾಯಿ, ಇವ್ರು ಇಲ್ಲಾರ್ದೆ ಜಗತ್ತದೊಳಗ ಯಾವ ಅಲ್ಲೋಲ ಕಲ್ಲೋಲಾಗಿ ಹೋಗ್ತದ ಇವ್ರಿಬ್ರಿ ಇರ್ಲಿಕ್ಕಂದ್ರ.
ಹೌದು ಹೌದು.
ಯಾಕ್ರಿ? ನಿನ್ನ ಕೃಷ್ಣಗೆ ಎಷ್ಟೋ ದಿವಸ ನೀರಿನ ಮೇಲೆ ತೆಪ್ಪಾಗಿ ತೇರಿದ್ರಾಕಿ ತಳಗ ಆಧಾರ ಆಗಿ ಹೊತ್ತು
5 ಮಂದಿ ಪಾಂಡವರನ್ನು ಹೊಟ್ಟೆ ಅಗಲು ಗುಡಬಾರ್ದಂತ ಹೇಳಿ ತಾಯಿ ಕುಂತಿಯ ಪಣ ಇದು.
ಪಣ ಹಾಕ್ಯಾಳಕಿ.
ಹೌದಿಲ್ರಿ? 5 ಮಂದಿ ಮಕ್ಕಳಿಗೆ ಅಗಲಿಸ್ಕೊಡ್ಬಾರ್ದನ. ದಂಡಿತನ ನೀತಿ ಮಾತು ಹೇಳ್ಕೋತು, ಮಕ್ಕಳಿಗೆ ಜ್ಞಾನ ಹೇಳ್ಕೋತು, ಒಬ್ಬರನ್ನೊಬ್ಬರನ್ನ ಅಗಲು ಗುಡ್ಲಿಲ್ಲ. ಜೈಬೇರಿ ಹೊಡಿತು ದಿನನಿತ್ಯ ತಾಯಿ ಆಶೀರ್ವಾದ ತಗೊಂಡವ್ರು. ತಾಯಿ ಗಾಂಧಾರಿಯ ಮಾತು ಕೇಳಲಿಲ್ಲ. 101 ಮಂದಿ ಕೌರವರು ಆ ತಾಯಿ ರೊಟ್ಟಿಗೆನೆ ಜಿಗದು ಹೋದ್ರಿ ಎಲ್ಲರೂ ಮಾತು ಕೇಳಲಾರ್ದಕ್ಕ.
ಯಾಕೆ ಹೋದ್ರಪ್ಪ? 101 ಮಂದಿ ಇದ್ರಿ ಅಲ್ಲ, ಕೇಳಿದ್ರಿ ತಾಯಿ ತಂದೆ ಮಾತ? ಯಾವಾಗ ಕೇಳಿದ್ರಿ? ಕೇಳಿಲ್ಲ, ನಡುವೆ ಹೋದ್ರಿ. ತಾಯಿ ತಂದೆ ಮಾತು ಕೇಳಿದ್ರು ಪಾಂಡವರು.
ಹೌದು,
ಜಗತ್ತದಾಗ ಝೆಂಡ ಹಾರಿಸಿದ್ರು ದ್ವಾಪಾರಿಗದಲ್ಲಿ.
ಹೌದು ಹೌದು.
ಹಂಗ ತಾಯಿ ಏನ್ ಹೇಳ್ಯಾರ?
ತಾಯಿಗೆ ಗುರುವಿನ ಹೋಲಿಸ್ಯಾರ.
ತಾಯಿ
ಮನೆಯ ಮೊದಲು ಪಾಠ ಶಾಲೆ ಜನನಿ ತಾನೇ ಮೊದಲ ಗುರು.
ಏನ್
ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು.
ಮೂರು ಮಂದಿ ಅಪ್ಪ ಹೋಗ್ಯಾನ, ಮಗ ದುಡಿಲಾಕ ಹೋದಂದ್ರ ಅಪ್ಪ ಏನ್ ಕೇಳ್ತಾನ ಕೇಳ್ರಿ.
ಹಾ ಹಾ, ದುಡಿದು ಬಂದಂದ್ರ
ಮಗ ದುಡಿಲಾಕ ಹೋಗ್ಯಾನ, ಮನ್ಯಾಗ ಹ್ಯಾಂಡ್ ಹೇಳ, ಅವು ಹಳ ಅಪ್ಪನ ಮಕ್ಕಳು ಹಾರ.
ಹಾ ಅವ್ವಾಳ, ಹಾ ಹಾ ಮಕ್ಕಳು ಹರ. ಹೌದು,
ನೋಡಿ, ಅಪ್ಪ ದುಡಿಲಕ್ ಹೋಗ್ಯಾನ, ಮಗ ದುಡಿದು ಬಂದ, ಅಪ್ಪ ಕೇಳ್ತಾನ,
ಮಗ ದುಡಿಲಕ್ ಹೋಗ್ಯಾನ. ಹಾ, ಏನತ್ತ?
ಎಟ್ಟು ಗಳಿಸ್ಕೊಂಡು ಬಂದಿ?
ಕಿತ್ತನಾ ಕಮಾಯ.
ಯಾರಿಗೆ? ಮಗನಿಗೆ ಕೇಳ್ಯಾರ ಅಪ್ಪ.
ಹೌದು,
ಕಿತ್ತನಾ ಕಮಾಯ ಅಂದ್ರೆ ಎಟ್ಟು ಗಳಿಸ್ಕೊಂಡು ಬಂದಿ ಅಪ್ಪ ಕೇಳ್ದ.
ಎಟ್ಟು ಗಳಿಸಿದಿ.
ಹಾ, ಆಯಿಂದ ಮಕ್ಕಳು ಕೇಳ್ದು, ನಮಗ ನೀ ಯಾನ ತಂದಿ,
ಹೌದು. ಹಾ, ಮುಜೆ ಕ್ಯಾ ಲಾಯಾ.
ನಮಗ ನೀ ಯಾನ ತಂದಿ ಅಂತ ಮಕ್ಕಳು ಕೇಳ್ಯಾವ.
ಹೌದು ಹೌದು.
ಹೌದಿಲ್ರಿ? ಹ್ಯಾಣತಿ ಕೇಳ್ಯಾಳ,
ಕಿತ್ತನಾ ಬಚಾಯ.
ಎಲ್ಲ ಖರ್ಚು ಮಾಡಿ ಎಟ್ಟು ಉಳಿಸ್ಕೊಂಡು ಬಂದೆತ್ ಹೆಣ್ತಿ ಕೇಳ್ತಾಳ.
ಹೌದು ಹೌದು.
ಹೌದಿಲ್ರಿ? ಇವ್ರು ಮೂರು ಮಂದಿ ಕೇಳ್ಯಾರ.
ಈ ನಮ್ಮನ್ನ ಕೇಳ್ಯಾರ.
ತಾಯಿ ಯಾನ್ ಕೇಳ್ಯಾಳ?
ಏ ಇವ್ರಂಗ್ ಕೇಳಿಲ್ಲಕ್ಕಿ.
ಏನ್ ಕೇಳಿದಳು?
ತೂ ಕ್ಯಾ ಖಾಯ,
ನೀ ಏನು ಉಂಡು ಬಂದಿದಿಲ್ಲತ್ತ ತಾಯಿ ಕೇಳ್ಯಾಳ.
ನೀ ಏನ್ ತಿಂದಿ?
ಗಂಡ ಕೇಳ್ತಾನ, ಇವ ಅಪ್ಪ ಕೇಳ್ತಾನ, ಎಟ್ಟು ಗಳಿಸ್ಕೊಂಡು ಬಂದಿ.
ಹೌದು.
ಮಕ್ಕಳು ಕೇಳ್ತಾನ, ನಮಗೆ ಏನು ತಂದಿ?
ಹೆಂಡತಿ ಕೇಳ್ತಾಳ, ಎಟ್ಟು ಗಳಿಸಿದ್ರೊಳಗೆ ಉಳಿಸಿದ ಎಟ್ಟು
ಹೆಂಡತಿ ಕೇಳ್ತ ಎಟ್ಟು ಉಳಿಸಿದೆ. ತಾಯಿ ಕೇಳೇನು, ನಿನ್ನ ಹೊಟ್ಟಿಗೆ ಏನು ಉಂಡು ಬಂದಿ ಅಂತ ತಾಯಿ ಕೇಳ್ತಾಳ.
ಇಲ್ಲ. ಇದು ಪ್ರೇಮ, ಇದು ಪ್ರೀತಿ.
ಇದು ಮಾಯಾ. ಹಂಗ ಜಗತ್ತದೊಳಗಪ್ಪ ಪೌರಾಣಿಕದೊಳಗೆ ಮಾತಾಡು, ಆಧ್ಯಾತ್ಮಿಕದೊಳಗೆ ಮಾತಾಡು.
ನಾವರೇ ಹಿಂಗ ನೀತಿ ಮಾತಿ ಹೇಳೋರು. ನೀವೆಲ್ಲರ ಪ್ರತಿಯೊಂದಕ್ಕೆ ಪುರಾಣ ಬೇಕು, ನಮಗೆ ಗ್ರಂಥ ಬೇಕು ಅಂತಂದ್ರೆ ಅಂದ್ರೆ ಸಿದ್ದೇಶ್ವರ ಅಪ್ಪವರು ಎಷ್ಟೋ ಮಾತುಗಳು ಹೇಳ್ತಾರ.
ಹೇಳ್ಯಾರ.
ಹೌದಿಲ್ರಿ?
ಹೌದು.
ಯಾವ ಪುರಾಣದಾಗ ಹುಡುಕಿದ್ರು ಅವ್ರ ಮಾತು ಸಿಗೋಲ್ಲು. ನಮ್ಮ ದೇಶ ಬಿಟ್ಟು ಹೊರದೇಶ ತನ ಹೇಳಿ ಬಂದ್ರು. ಯಾವ ಬುಕ್ನಾಗ ತಗೊಂಡ್ರಿ ಇನ್ನ?
ಇರ್ಲಿ, ಅವ್ರಿಗೆ ಎಷ್ಟು ತಿಳಿತದ, ಅವ್ರು ಕೇಳ್ತಾರ, ಅವ್ರಿಗೆ ಯಾಕಂತ.
ನಮಗ್ ತಿಳಿದಟ್ಟು ನಾವು ಹೇಳಬೇಕಲ್ಲ.
ಅದಕ್ಕೆ ನಮ್ಮ ಪಾಲಿಗೇನದ ತಾಯಿನೇ ಶ್ರೇಷ್ಠ ಅನಂತ ಮಾತು ನಮ್ಮಲ್ಲಿ ಅದ.
ತಾಯಿ
ಅದಕ್ಕೆ ಲಕ್ಷ್ಮಿ ಯಾವ ರೀತಿಯಿಂದ ರಾಯಾವನಗೌಡನ ಮನೆಯೊಳಗೆ ಎಂಥ ಕೆಲಸ ಮಾಡಿದಳು.
ಭಾಗ್ಯದ ಲಕ್ಷ್ಮಿ
ಇದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ
ಆವಸಂಕ.
ಆವಸಂಕದ ಭೂಮಿ ಒಳಗ, ಚಿಲ್ಲಾಳ ಭೂಮಿ ಒಳಗ ಬನ್ನಿ ಗಿಡದ ಬಡ್ಡಾಗ ಹಳ ಲಕ್ಷ್ಮಿ.
ಹಾ ಹಾ
ಅಲ್ಲಿ ರಾಯಣಗೌಡ ಕಟ್ಟಿಗೆ ಕಡಿಲಕ್ಕೆ ಹೋಗ್ತಾನ.
ಹಾ ಹಾ ಹಾ.
ಕಟ್ಟಿಗೆ ಕಡದು ಕಡದು ಒಂದು ದಿನ ಏನಾಗ್ತದ, ಕಟ್ಟಿಗೆ ಇವನಿಗೆ ಸಿಗಲಿಲ್ಲ.
ಹೌದು
ಅವಾಗ ಬನ್ನಿ ಗಿಡದ ಬಡ್ಡಾಗ ಕುತ್ತಾಳ ಲಕ್ಷ್ಮಿ ಕುತ್ತು ಗಿಡನೇ ಕಡಿಲಕ್ಕೆ ಹೋಗ್ತಾನ.
ಹೌದು.
ಅವಾಗ ಲಕ್ಷ್ಮಿ ಹೇಳ್ಯಾಳ, ನಿನಗ ನಾ ದಿನ 1 ರೂಪಾಯಿಗೆ ಒಂದು ಕಟ್ಟಿಗೆ ಹೊರಿ ಮಾರ್ತಿ, ಇಂದ 2 ರೂಪಾಯಿ ಕೊಡ್ತೀನಿ ಕಡಿಬೇಡ,
ಏನಂತ? ಒಂದು ಮಾರ್ತಿ 3 ರೂಪಾಯಿ ಕೊಡ್ತೀನಿ ಕಡಿಬೇಡ.
ನಿನಗೆ 3 ರೂಪಾಯಿ ಕೊಡ್ತೀನಿ ಕಡಿಬೇಡ, ಕೊಡು ಕೊಡು ಅಂತ 3 ರೂಪಾಯಿ ತಗೊಂಡ ತನ್ನ ರುಂಬಾಲ್ ಪದರ ಕಟ್ಟಿಕೊಂಡ ರಾಯಣಗೌಡ ಮನಿಗೆ ಹೋದ.
ಹೌದು, ಬಿಟ್ಟ. ಹೌದು. ಹಾ ಹಾ.
ಮನಿಗೆ ಹೋಗೋಣ ಮಗಳಿದ್ದಳು. ನಮ್ಮಪ್ಪ ಯಾನೋ ತಂದಾನ ಹೇಳಿ ಕೇಸಿಂದ ಕುಡು ಅಂತ ಹೇಳಿ ನೀರು ಕೊಟ್ಟಳು ಕೈ ಕಾಲಿಗೆ.
ಹೌದು.
ಆ ರುಂಬಾಲ ಗುಂಟಿಗೆ ಸಿಗಿಸಿ ಕೈಕಾಲು ಮುಖ ತಕ್ಕೊಳ್ಳೋಟಿಗೆ ಇಲಿ ಬಂದು ಆ 3 ರೂಪಾಯಿ ಕತ್ತರಿಸ್ಕೊಂಡು ಹೋಯ್ತಿರಿ ರುಂಬಾಲ್ ಪದರದಾಗ.
ಮತ್ತು ಇಲ್ಲದಂಗಾಯ್ತು.
ಏನ್ ತಂದಿದೆ ಅಂತ ಕೇಳ್ದ, ರುಂಬಾಲ್ ಪದರದಾಗ 3 ರೂಪಾಯಿ ತಗೋ ಅಂತ ಹೇಳ್ದ ಮಗಳಿಗೆ. ಹೋಗಿ ನೋಡ್ತಾನೆ, ಇಲಿ ಕತ್ತರಿಸ್ಕೊಂಡು ಹೋಯ್ದ.
ಹೌದು.
ಓಡಿ ಹೊಳ್ಳಿ ಬಂದ, ಮತ್ತದೇ ಗಿಡಕ್ಕೆ ಬಂದ.
ಮತ್ತೆ ಅದೇ ಗಿಡಕ್ಕೆ.
ನಿನ್ನೆ 3 ರೂಪಾಯಿ ಕೊಟ್ಟಿದ್ದೋ ಮತ್ತೆ ಯಾಕೆ ಬಂದಿ? ಇಲಿ ಒಯ್ದದ ನಾವು.
ಹಾ,
ಇಂದ ನಿನಗ
ಚಂದ್ರ.
ಚಂದ್ರ ಹಾರ ಕೊಡ್ತಾ ಭಾಳ ಕಿಮ್ಮತ್ತಿಂದು, ಈ ಹಾರ ತೊಗೊಂಡು ಹೋಗು.
ಹೌದು, ಖರೆ ಒಂದು ನಿಯಮ ಅದ.
ಒಂದು ನಿಯಮದ ಮನೆಗೆ ಹೋಗುತ್ತಾನ, ನೆಲಕ್ಕೆ ಹಾರ ಇಡ್ಲಾರ್ದೆ ಒಯ್ದು ಚಂದ್ರಹಾರ ಲಕ್ಷ್ಮಿ ಗೌಡ್ ಹೇಳಿ ಕೊಡ್ತಾನ.
ಹೆಂಗ? ಹೌದು ಹೌದು.
ಯಾಕೆ ನೆಲಕ್ಕೆ ಇಡ್ಲಿ ಅಂತ ಹೇಳಿ ತೊಗೊಂಡು ಹೊಂಟ ಬೋರಿ ಹಳ್ಳಕ್ಕೆ ಬಂದ.
ಹಾ, ಬರ್ತಿ ಬ್ಯಾಸಿಗೆ ಬಿಸಿಲ.
ನೀರಡಿಕೆ ಆಯ್ತು.
ಹಾ ಹಾ.
ಇಲ್ಲಿ ಯಾರೂ ಇಲ್ಲಿ ಇಲ್ಲೇನಾಗ್ತದ ಅಂತ ಹೇಳಿ ಹಾರ ನೆಲಕ್ಕಿಟ್ಟು ಉಸುಕದೊಳಗೆ ಕೆದರಿ ಬಾಗಿ ನೀರು ಕುಡಿತಿದ್ದ.
ಗುಂಡು ವರ್ತಿ ಮಾಡಿ
ಹದ್ದು ಬಂದು ಹಾರ ಒಯ್ದು ಬಿಡ್ತು.
ಮತ್ತೆ ಖುಲ್ಲ.
ಮತ್ತ ಖುಲ್ಲಾದ. ಮತ್ತೆ ಓಡಿ ಬಂದ.
ಹೌದು.
ಎಲ್ಲಿಗೆ?
ಮತ್ತೆ ಅದೇ ಗಿಡಕ್ಕೆ ಲಕ್ಷ್ಮಿ ಕೂತ್.
ಆ ಲಕ್ಷ್ಮಿ ಕುತ್ತು ಗಿಡಕ್ಕೆ ಬಂದ. ಮತ್ತೆ ಎತ್ತಿ ಕೊಡ ಕಾಪ್ ಹಾಕ್ಬೇಕಂತ ಕೊಡ್ಲಿ ಹಿಡಿದು ಅವಾಗ ಹೇಳ್ತಾಳೆ, ನಿನಗೆ ದುಡ್ಡು ಕೊಟ್ಟರು ಉಳಿಯಲ್ದ ನಿನ್ನ ಮನ್ಯಾಗ
ಏನಂತ? ಚಂದ್ರದ ಹಾರ ಕೊಟ್ಟರು ಉಳಿಯಲ್ದು.
ಉಳಿಯಲ್ದು, ಏನು ಕೊಟ್ಟರು ನಿನ್ನ ಮನೆಗೆ ಉಳಿಯುವುದಿಲ್ಲ.
ನಾನೇ ನಿನ್ನ ಮಗಳ ರೂಪದೊಳಗೆ ನಾನೇ ಬರ್ತೀನಿ ನಿನ್ನ ಮನೆಗೆ.
ಖರೆ ಒಂದು ಮೂರು ಕರಾರ ಅವ್ ನಾನು.
ನಿನ್ನ ಮನೆಗೆ ನಾನೇ ಬರ್ತೀನು, ನಿನ್ನ ಮಗಳ ರೂಪದಾಗ ನಿನ್ನ ಮನ್ಯಾಗ ಇರ್ತೀನು.
ಹಾ.
ನನ್ನ ಮೂರು ಕರಾರ.
ಏನದು?
ಮೂರು ಕರಾರ ಏನು?
ಮೂರು ಮಾತು ನನಗೆ ಧಿಕ್ಕರಿಸಿ ನಡೆದೆ ಅಂದ್ರ
ನಿನಗೆ ಐಶ್ವರ್ಯ ಬರ್ತದ.
ಹಾ.
ನನಗೆ ಮೂರು ಮಾತು ಧಿಕ್ಕಾರ ಮಾಡಿದೆ ಅಂದ್ರೆ ನಿನ್ನ ಮನೆ ಒಳಗಿಂದ ನಾ ಕಡ್ಯಾಕಾಗಕ್ಕಿ.
ಹಾ, ಎಲ್ಲಿ ತನ ಧಿಕ್ಕಾರ ಮಾಡುದಿಲ್ಲ ಅಲ್ಲಿ ತನ ಮನ್ಯಾಗಿರ್ತ.
ಮನ್ಯಾಗಿರ್ತ.
ಧಿಕ್ಕಾರ ಮಾಡಿದಿ ಮೂರ್ ಸಲ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾ ಮನಿ ಜಾಗ ಖಾಲಿ ಮಾಡ್ತ. ಎಲ್ಲಿದು ಚಿಲ್ಲಾಳ ಭೂಮಿಯಾಗ ಕರಾರ ಆಗ್ತದ.
ಇದು ಬನ್ನಿ ಗಿಡದ ಬಡ್ಡ್ಯಾಗ ಚಿಲ್ಲಾಳ ಭೂಮಿಯಾಗ ಕರಾರಾಯ್ತು.
ಹೌದು.
ಯಾವ ರೀತಿಯಿಂದ ಕರಾರಾಯ್ತು, ಧಿಕ್ಕಾರ್ಲಿ ಹೆಂಗ ನಡೆದ,
ಹ್ಯಾಂಗ ಪುನಃ ಮತ್ತೆ ಶ್ರೀಮಂತಿಕೆ ಹೋಗಿ
ಮತ್ತೆ ಇದ್ದಕ್ಕಿದ್ದಂಗೆ ಕಟ್ಟಿಗೆ ಕಡುದೆ ಅವನಿಗೆ ಉಳಿತದ.
ಅನಂತದು ಭಾಗ್ಯದ ಲಕ್ಷ್ಮಿ ಮೇಲಿಂದೆ.
ಒಂದ್ ಎರಡು ನುಡಿ ಹಾಡು ಹೇಳೋದು.
ಹಲೋ. ಆವ ಸಂಕದ ಗೌಡ.